HOSANAGARA ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ನರ್ಸಿಂಗ್ ಅಧಿಕಾರಿ ಶ್ರೀಮತಿ ಎಂಟಿ ಶೈಲಜಾ ಅವರಿಗೆ ಅತ್ಯುತ್ತಮ ಕರ್ತವ್ಯ ನಿರ್ವಾಹಕಿಯಾಗಿ ಅತ್ಯುತ್ತಮ ಕರ್ತವ್ಯ ನಿರ್ವಹಿಸಿದ್ದಕ್ಕಾಗಿ ರಾಜ್ಯ ಸರ್ಕಾರ ನೀಡುವ 2024ನೇ ಸಾಲಿನ ಸರ್ವೋತ್ತಮ ಪ್ರಶಸ್ತಿ ಲಭ್ಯವಾಗಿದ್ದು, ಇದು ಅವರು ಸಾರ್ವಜನಿಕರಿಗೆ ಸಲ್ಲಿಸಿದ ಸೇವೆಗೆ ಸಂದ ಗೌರವವಾಗಿದೆ.
ಸರ್ವೋತ್ತಮ ಪ್ರಶಸ್ತಿ ಬಂದಿದ್ದು ತುಂಬ ಖುಷಿ ಕೊಟ್ಟಿದೆ. ನಾನು ಏನು ಸರ್ಕಾರಿ ಕೆಲಸ ಅನ್ನೋದನ್ನು ದೇವ್ರ ಕೆಲಸ ಅನ್ನೋ ಥರ ಮಾಡ್ಕೊಂಡು ಹೋಗಿದ್ದೀನಿ. ಸರ್ಕಾರ ಸಂಬಳ ಅಂತಂದರೆ ದೇವ್ರ ಹುಂಡಿಯಿಂದ ಕೊಡೋದು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ನಮ್ಮಮ್ಮನೂ ಇದೇ ಫೀಲ್ಡಲ್ಲಿ ಇದ್ದವರು. ಜನರ ಜೊತೆ ಹೇಗೆ ಸ್ಪಂದಿಸಬೇಕು ಅನ್ನೋದನ್ನು ನನ್ನ ಕುಟುಂಬ ನನಗೆ ಚೆನ್ನಾಗಿ ಹೇಳ್ಕೊಟ್ಟಿದೆ. ಈ ಪ್ರಶಸ್ತಿ ಅಂತ ಏನು ಬಂದಿದ್ರು ಅದನ್ನು ಅವ್ರಿಗೆ ಸಲ್ಲಬೇಕು. ಆಮೇಲೆ ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಡಾಕ್ಟರ್ಸ್ ಆಗಲಿ, ನನ್ನ ಕೊಲೀಗ್ಸ್ ಆಗಲಿ, ಎಲ್ಲರೂ ಒಂದೊಳ್ಳೆ ಸಪೋರ್ಟಿವ್ ಆಗಿ ಒಂದೊಳ್ಳೆ ಟೀಮ್ ಇದೆ ಸರ್. ನಾನು ಏನೇ ಪ್ರಶಸ್ತಿ ತೊಗೊಂಡ್ರು ಅದರಲ್ಲೆಲ್ಲ ನನ್ನ ಕೊಲೀಗ್ಸ್ದು, ನಮ್ಮ ಮೇಲಧಿಕಾರಿಗಳದ್ದು ಎಲ್ಲರದ್ದು ಭಾಗ ಇದೆ. ಈ ಪ್ರಶಸ್ತಿ ನಮ್ಮ ಜವಾಬ್ದಾರಿ ಹೆಚ್ಚಿಸಿದೆ. ಪ್ರಶಸ್ತಿಗಾಗಿ ಕೆಲಸ ಮಾಡಿಲ್ಲ, ಮನಸ್ತೃಪ್ತಿಯಿಂದ ಕೆಲಸ ಮಾಡಿದ್ದೀನಿ ಸರ್. ದೇವ್ರ ಕೆಲಸ ಅಂತ ಮಾಡಿದ್ದೀನಿ. ಪ್ರಶಸ್ತಿ ತಂದು ಸಂತೋಷ ಕೊಟ್ಟಿದೆ. ಆಯ್ಕೆ ಸಮಿತಿಯವರಿಗೂ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು.